ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಪ್ರಶಸ್ತಿ ಲೇಖಕಿ ಅನಿತಾ ಪೈ. ಚಕ್ಕಲಿ ಒರಳಲ್ಲಿ ಒತ್ತಿದ ಚಕ್ಕಲಿಯನ್ನು ನಾಜೂಕಾಗಿ ಎತ್ತಿ ಕಾದ ಎಣ್ಣೆಯಲ್ಲಿ ಬಿಡುತ್ತಾ ಕರಿಯುವುದರಲ್ಲಿ ಮಗ್ನಳಾದ ಕರುಣಾಳ ಮನಸ್ಸು ಇನ್ನೂ ದೀಪಾವಳಿಗೆ ಎಷ್ಟು ದಿನಗಳಿವೆ ಎಂದು ಲೆಕ್ಕ ಹಾಕುತ್ತಿತ್ತು. ಕಳೆದ ಹದಿನೈದು ದಿನಗಳಿಂದ ಮನೆಯ ಸ್ವಚ್ಛತಾ ಕಾರ್ಯಕ್ರಮಗಳಲ್ಲಿ ವ್ಯಸ್ತಳಾಗಿದ್ದವಳಿಗೆ ಇಂದೇ ಸಮಯ ದೊರಕಿದ್ದು ಹಬ್ಬದ ತಿಂಡಿಗಳನ್ನು ತಯಾರಿಸಲು. ಹಬ್ಬಕ್ಕೆ ಮೂರೇ ದಿನಗಳಿವೆ. ಇನ್ನೂ ಎರಡು ಬಗೆಯ ಕುರುಕುಲು, ಮೂರು ಬಗೆಯ ಸಿಹಿ ತಿಂಡಿಗಳು ತಯಾರಾಗಬೇಕು. ಗಂಡ, ಹೆಂಡತಿ, ಎರಡು ಮಕ್ಕಳು ಮತ್ತು ಅತ್ತೆ ಮಾವ ಇರುವ ತುಂಬು ಕುಟುಂಬದ ದಿನನಿತ್ಯದ ಕೆಲಸಗಳ ನಡುವೆ ಆಗುವುದೇ ಎಂಬ ಚಿಂತೆ ಅವಳನ್ನು ಕಾಡುತ್ತಿತ್ತು. ಹಬ್ಬ ಬಂದೇ ಬಿಡ್ತು. ಬೆಳಗಿನ ಜಾವ ಎದ್ದು ಅಂಗಳ ತೊಳೆದು ರಂಗೋಲೆ ಹಾಕಿ ಮನೆ ಕಸ ಗುಡಿಸಿ ಒರೆಸಿ ತಾನೂ ಎಣ್ಣೆ ಸ್ನಾನದ ಶಾಸ್ತ್ರ ಮುಗಿಸಿದ್ಲು. ಅತ್ತೆ ಮಾವ ಪತಿ ಮಕ್ಕಳು ಏಳುವುದರೊಳಗೆ ತಿಂಡಿ ತಯಾರಿಸಿ ಮಧ್ಯಾಹ್ನದ ಹಬ್ಬದಡಿಗೆಯ ತಯಾರಿಗೆ ತೊಡಗಿದಳು. ಹೋಳಿಗೆ, ಎರಡು ಬಗೆಯ ಪಲ್ಯ, ಚಿತ್ರಾನ್ನ, ಕೋಸಂಬರಿ, ಅನ್ನ, ಸಾರು, ಪಾಯಸ ಇಷ್ಟೆಲ್ಲ ತಯಾರಾಗಬೇಕು ಎಂದು ಒಂದೊಂದಾಗಿ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಎದ್ದು ಬಂದ ಅತ್ತೆ ಮಾವ ಪತಿ ಮತ್ತು ಮಕ್ಕಳಿಗೆ ಎಣ್ಣೆ ಒತ್ತಿ ನೀರು ಹಾಕಿ ತಿಂಡಿ ಕಾಫಿ ಕೊಟ್ಟು ಅರ್ಧದಲ್ಲಿ ನಿಂತ ಅಡುಗೆ ಮುಂದುವರಿಸುವ ಧಾವಂತದಲ್ಲಿ ತಿಂಡಿ ತಿನ್ನಲು ಅವಳಿಗೆ ಪುರುಸೊತ್ತಾಗಲಿಲ್ಲ. ಎಲ್ಲರನ್ನೂ ಕೂಡಿಸಿ ಎಲೆ ಹಾಕಿ ಊಟ ಬಡಿಸುತ್ತಾ ಅವರ ಮುಖವನ್ನೇ ನೋಡುತ್ತಿದ್ಲು. ಒಬ್ಬರಾದರೂ ಅವಳ ಕಡೆ ಲಕ್ಷ್ಯ ಕೊಡಬೇಕೆ? ಊಹೂ. ಪಲ್ಯ, ಕೋಸಂಬರಿ, ಹೋಳಿಗೆ ಎರಡೆರಡು ಮೂರು ಮೂರು ಸಲ ತೆಗೆದುಕೊಂಡು ತಿನ್ನೋದರಲ್ಲಿ ಮಗ್ನಳರಾಗ್ಬಿಟ್ಟಿದ್ರು. ಹದಿನೈದು ದಿನದಿಂದ ಶ್ರಮವಹಿಸಿ ಮಾಡಿದ ಮನೆಯ ಸ್ವಚ್ಛತೆಯ ಬಗ್ಗೆ ಬಿಡಿ, ಹೊಟ್ಟೆ ಬಿರಿಯುವ ಹಾಗೆ ತಿನ್ನುವ ಅಡಿಗೆಯನ್ನಾದರೂ ಮುಕ್ತ ಮನಸ್ಸಿನಿಂದ ಹೊಗಳುವ ಎರಡು ಮಾತನ್ನಾಡಬಾರದೆ ಎಂದು ಅವಳ ಮನ ಬಯಸಿತು. ಅವ್ರಿಗೇನು ಗೊತ್ತು, ಅವಳು ಶ್ರಮ ವಹಿಸಿ ಮಾಡಿದ ಕೆಲಸಗಳ ಬಗ್ಗೆ ಒಂದು ಮೆಚ್ಚುಗೆಯ ನೋಟ, ಪ್ರಶಂಸೆಯ ಎರಡು ಸವಿಮಾತು ಅವಳಿಗೆ ಯಾವುದೋ ಜ್ಞಾನಪೀಠ ಪ್ರಶಸ್ತಿಗಿಂತಲೂ ಹೆಚ್ಚಿನ ಮೌಲ್ಯಯುತ ಆಗುವುದು ಎಂದು. ನಮಸ್ಕಾರಗಳು.